ವಿದ್ಯಾರ್ಥಿಗಳು ಏಕಾಗ್ರತೆಯಿಂದ ಅಭ್ಯಾಸ ಮಾಡಿ ಶ್ರೇಷ್ಠ ಸಾಧನೆ ಮಾಡಬೇಕು ಎಂದು ಉದ್ಯಮಿ ಖಾಲಿದ್ ಹುಸೇನ್ ಖಾನ್ ಹೇಳಿದ್ದಾರೆ. ಅವರು ಕೃಷ್ಣರಾಜಪೇಟೆ ಪಟ್ಟಣದ ಮೈಸೂರು ರಸ್ತೆಯಲ್ಲಿರುವ ಇರುವ ಸ್ಕೂಲ್ ಆಫ್ ಇಂಡಿಯಾ ಶಾಲೆಯ ಶಾಲಾ ವಾರ್ಷಿಕೋತ್ಸವ ಸಮಾರಂಭ ಹಾಗೂ ವಿದ್ಯಾರ್ಥಿಗಳ ಪದವಿ ಪ್ರದಾನ ಸಮಾರಂಭವನ್ನು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ಮಾತನಾಡಿದರು. ಇಂದಿನ ಮಕ್ಕಳೇ ನಾಳಿನ ಭವ್ಯ ಭಾರತದ ಸತ್ಪ್ರಜೆಗಳಾದ್ದರಿಂದ ವಿದ್ಯಾರ್ಥಿಗಳು ಶಿಕ್ಷಣದ ಸಂಸ್ಕಾರದ ಜೊತೆಗೆ ನೈತಿಕ ಮೌಲ್ಯಗಳನ್ನು ಬೆಳೆಸಿಕೊಂಡು ಸಮಾಜಮುಖಿಯಾಗಿ ಹೆಜ್ಜೆ ಹಾಕಬೇಕು. ಸೇವಾ ಮನೋಭಾವನೆ ಹಾಗೂ ಪರೋಪಕಾರ ಗುಣಗಳು ಜೀವನದ ಉಸಿರಾಗಬೇಕು ಎಂದು ಮನವಿ ಮಾಡಿದ Khalid Hussain Khan, school of India ಶಾಲೆಯು ಅತ್ಯುತ್ತಮವಾದ ಶಾಲಾ ಪರಿಸರವನ್ನ ಹೊಂದಿದ್ದು ಗುಣಮಟ್ಟದ ಶಿಕ್ಷಣಕ್ಕೆ ತಾಲೂಕಿನಲ್ಲಿಯೇ ಹೆಸರುವಾಸಿಯಾಗಿದೆ. ಕಳೆದ ಐದು ವರ್ಷಗಳಿಂದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನ ನೀಡುವ ಮೂಲಕ ಪ್ರಗತಿಯ ದಿಕ್ಕಿನತ್ತ ಸಾಗುತ್ತಿದೆ ಎಂದು ಅಭಿಮಾನದಿಂದ ಹೇಳಿದ್ದಾರೆ. ಬೆಂಗಳೂರಿನ ಐಎಂಪಿ ಪ್ರಿಂಟ್ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಾಹಕ ಆಡಳಿತಾಧಿಕಾರಿಗಳಾದ ಆಲನ್ ಕಾರ್ವಾಲೋ ಸಮಾರಂಭದಲ್ಲಿ ವಿಶೇಷ ಆಹ್ವಾನಿತರಾಗಿ ಭಾಗವಹಿಸಿ ಕೃಷ್ಣರಾಜಪೇಟೆ ಪಟ್ಟಣದಲ್ಲಿ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನ ನೀಡ್ತಾ ಇರುವ ಅಂತಾರಾಷ್ಟ್ರೀಯ ಗುಣಮಟ್ಟದ ಶಾಲೆಯು ಇರುವುದು ಹೆಮ್ಮೆಯ ವಿಚಾರವಾಗಿದೆ. ಕೇಂದ್ರದ ಮಾಜಿ ಸಚಿವರು ಹಾಗೂ ಭಾರತ ಸರ್ಕಾರದ ರಾಜ್ಯಸಭಾ ಮಾಜಿ ಉಪಸಭಾಪತಿಗಳಾದ ಡಾಕ್ಟರ್ ಕೆ ರೆಹಮಾನ್ ಖಾನ್ ಅವರು ತಮ್ಮ ಹುಟ್ಟೂರಿನಲ್ಲಿ ಇಂತಹ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯನ್ನ ಆರಂಭಿಸಿರುವುದು ಅವರಿಗೆ ತಮ್ಮ ಹುಟ್ಟೂರಿನ ಬಗೆಗೆ ಇರುವ ಪ್ರೀತಿಯ ಅಭಿಮಾನದ ಸಂಕೇತವಾಗಿದೆ ಎಂದು ಹೇಳಿದ್ದಾರೆ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿಯ ಡೆಲ್ಲಿ ಪಬ್ಲಿಕ್ ಶಾಲೆಯ ಪ್ರಾಂಶುಪಾಲೆ ಅನುಪಮಾ ರಾಮಚಂದ್ರ, ಬೆಂಗಳೂರಿನ ಸ್ಕೂಲ್ ಆಫ್ ಇಂಡಿಯಾ ಶಾಲೆಯ ಪ್ರಾಂಶುಪಾಲೆ ರಮಿತಾ ರಾಮಚಂದ್ರನ್, ಕೆಆರ್ಪೇಟೆ ಪಟ್ಟಣದ ಸ್ಕೂಲ್ ಆಫ್ ಇಂಡಿಯಾ ಶಾಲೆಯ ಪ್ರಾಂಶುಪಾಲೆ ಶೈನಿ ಮೇರಿ ಡಯಾಸ್ ಸೇರಿದಂತೆ ಬೆಂಗಳೂರಿನ ಡೆಲ್ಲಿ ಪಬ್ಲಿಕ್ ಶಾಲೆಯ ಬೆಂಗಳೂರು ನಾರ್ತ್ ಮತ್ತು ಡಿಪಿಎಸ್ ಮೈಸೂರು ಶಾಲೆಯ ಮುಖ್ಯಸ್ಥರು ಹಾಗೂ ಸಿಬ್ಬಂದಿಗಳು ಶಾಲಾ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಭಾಗವಹಿಸಿದ್ದರು. ಶಾಲಾ ಮಕ್ಕಳು ನೀಡಿದ ಭರತನಾಟ್ಯ ಪ್ರದರ್ಶನ ಹಾಗೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪೋಷಕರು ಹಾಗೂ ಸಾರ್ವಜನಿಕರ ಗಮನವನ್ನ ಸೆಳೆದವು. Bureau report K R Neelakantha, Prajapower T V, Krishnarajpet. Bureau report doctor K R Neelakantha, N K S T V four, Krishnarajpet.
ಮೊದಲಿಗೆ ನಿಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ ಒಂದು ಸರ್ಕಾರಿ ಶಾಲೆಯಲ್ಲಿ ಇಷ್ಟೊಂದು ಅದ್ಭುತವಾದ ಕಾರ್ಯಕ್ರಮ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಸಾಕಷ್ಟು ಜನ ದಾನಿಗಳು, ಗ್ರಾಮ ಪಂಚಾಯತ್ ಸದಸ್ಯರು, ಎಸ್ ಡಿ ಎಂ ಸಿ ಅಧ್ಯಕ್ಷರು, ಎಲ್ಲ ಸರ್ವ ಸದಸ್ಯರು, ಪೋಷಕರ ಸಹಕಾರದಿಂದ ಇಂಥ ಕಾರ್ಯಕ್ರಮ ನಡೀತಾ ಇದೆ. ನಾನು ಮೂಡ್ನಳ್ಳಿ ಗ್ರಾಮಸ್ಥರನ್ನ ಕೈ ಮುಗಿದು ಪ್ರಾರ್ಥನೆ ಮಾಡೋದಿಷ್ಟೇ, ದಯಮಾಡಿ ಯಾರು ಹಳದಿ ಬಸ್ನಲ್ಲಿ ನೀವು ಬೆಳಿಗ್ಗೆ ಕಿಕ್ಕೇರಿಗೋ ಕೆ ಆರ್ ಪೇಟೆಗೋ ಅಕ್ಕೆಬಲ್ಗೋ ಕಳಿಸ್ತಾ ಇದ್ರಿ, ನಿಮ್ಮ ಮಕ್ಕಳನ್ನ ದಯಮಾಡಿ ನಮ್ಮ ಮೂಡ್ನಳ್ಳಿ ಶಾಲೆಗೆ ಸೇರಿಸಿ. ತುಂಬಾ ಒಳ್ಳೆ ಶಿಕ್ಷಕರಿಂದ ಇಲ್ಲಿದೆ.
ಈಗಾಗಲೇ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನ ಮಾಡಿದ್ರು, ವಿಜ್ಞಾನ ವಸ್ತು ಪ್ರದರ್ಶನವನ್ನ ಮಾಡಿದ್ರು, ಇವಾಗಲೇ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಇಂಥ ಕ್ರಿಯಾಶೀಲ ಶಿಕ್ಷಕರೊಂದಕ್ಕೆ ನೀವು ಯಾವುದೇ ಆರ್ಥಿಕ ಹೊರೆ ಮಾಡ್ಕೊಳ್ದಾನೆ ನಿಮ್ಮ ಯಾವ ಮಕ್ಕಳನ್ನ ನೀವು ಖಾಸಗಿ ಶಾಲೆ ಕಳಿಸ್ತಾ ಇರೋ ದಯಮಾಡಿ ಮುಂದಿನ ಜೂನ್ ತಿಂಗಳಿಂದ ಮೂಡ್ನಳ್ಳಿ ಶಾಲೆಗೆ ಸೇರಿಸಿ. ಏನು ಪ್ರತಿ ವರ್ಷ ನೀವು ಒಂದು ಮೂವತ್ತು ಸಾವಿರ ರೂಪಾಯಿ ನಲವತ್ತು ಸಾವಿರ ರೂಪಾಯಿ ಕಟ್ತಾ ಇದ್ದೀರೋ ಸಾವಿರ ರೂಪಾಯಿ ಉಳಿಸ್ಕೊಳ್ಳಿ. ಒಂದು ವರ್ಷಕ್ಕೆ ಒಂದು ನಾ ಹತ್ತು ಹತ್ತು ವರ್ಷದವರೆಗೆ ನಾಲ್ಕು ಲಕ್ಷ ಉಳಿತಾಯ ಆಗುತ್ತೆ. ಅನಂತರ ನೀವು ಪಿ ಯು ಸಿಗೆ ಮಂಗಳೂರು, ಬೆಂಗಳೂರು ಅಂತ ಕಡೆ ಓದಿಸಿ ಅಂತ ನಾನು ಕೇಳ್ಕೊಂಡು, ಜೊತೆಗೆ ಕಾರ್ಯಕ್ರಮಕ್ಕೂ ಮುಂಚಿತವಾಗಿ ವೇದಿಕೆ ಮೇಲೆ ಗಣ್ಯರಿಂದ ಮಾತಾಡ್ತಾ ಇದ್ದಾರೆ ಅಂತ ಯಾರು ಬೇಜಾರು ಮಾಡ್ಕೋಬೇಡಿ. ಯಾಕೆಂದ್ರೆ ನಿಮ್ಮ ಮಕ್ಕಳಿಗೆ ಮಾತಾಡೋದೊಂದು ಕಲೆ. ಗಿಲ್ಲಿ ನಟ ಏನಿವತ್ತು ಇಡೀ ರಾಜ್ಯದ ದೇಶದ ಗಮನ ಸೆಳೆದು ಬಿಟ್ಟಿದ್ದಾನೆ. ಯಾಕೆ ಹೇಳಿ ಅವ್ನ ಮಾತಿಂದ, ಹೌದಲ್ವರಾ? ಆದ್ರಿಂದಾಗಿ ಮಕ್ಕಳು ಕೂಡ ಅವರದೇ ಅಂತ ಪ್ರತಿಭೆ ಇರ್ತದೆ. ಮಕ್ಕಳು ಚೆನ್ನಾಗಿ ಮಾತಾಡ್ತಾರೆ, ಆಟ ಆಡ್ತಾರೆ, ಓದ್ತಾರೆ, ಬರೀತಾರೆ, ಕ್ರೀಡೆಯಲ್ಲಿ ಭಾಗವಹಿಸ್ತಾರೆ ಅಂತ ಎಲ್ಲ ಮಕ್ಕಳು ನೀವು ಪ್ರೋತ್ಸಾಹ ಕೊಡಿ. ಓದೋದೊಂದೇ ಮುಖ್ಯ ಅಲ್ಲ, ಮಕ್ಕಳ ಪ್ರತಿಭೆಯನ್ನ ನೀವು ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಇಷ್ಟೊಂದು ಅಚ್ಚುಕಟ್ಟಾಗಿ ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡಿರೋದಕ್ಕೆ ಮತ್ತು ಈ ಒಂದು ಕ್ರಿಯಾಶೀಲ ಶಿಕ್ಷಕರೊಂದಕ್ಕೆ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸಿ, ಜೊತೆಗೆ ಈ ಕಾರ್ಯಕ್ರಮಕ್ಕೆ ಆರ್ ಟಿ ಮಲ್ಲಿಕಾರ್ಜುನ್ ಸರ್ ಅವರು ಕೂಡ ಉದ್ಘಾಟನೆ ಮಾಡಿ, ಜೊತೆಗೆ ತುಂಬಾ ಯಾವುದೇ ಶಾಲಾ ವಾರ್ಷಿಕೋತ್ಸವ ಆದ್ರೂ ಕೂಡ ಸಹಾಯವನ್ನು ಕೂಡ ಮಾಡಿ ನಮಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅದರಿಂದ ಅವ್ರಿಗೂ ಕೂಡ ಅಭಿನಂದನೆ ಸಲ್ಲಿಸಿ ಮತ್ತೊಮ್ಮೆ ನನ್ನ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ತಿಳಿಸಿ ನನ್ನ ಮಾತು.
ಇದೆ. ಈ ಒಂದು ಕಾರ್ಯಕ್ರಮ ಆದ್ಮೇಲೆ ನಾನಾದ್ರೂ ಕೂಡ ನಾನು ಬಂದಾಗ ಗಮನಿಸಿದೆ, ನಮ್ಮ ಕೃಷ್ಣ ಶೆಟ್ಟರು, ಶಾಂತಲಕ್ಷ್ಮಿ ಮೇಡಮ್ ಅವರು ಮತ್ತು ನಮ್ಮ ಚೇತನ್ ರವರು ಅವರ ಜವಾಬ್ದಾರಿಯನ್ನು ಹೆಚ್ಚು ಮಾಡ್ಕೊಂಡಿದ್ದಾರೆ. ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ಒಂದು ದಾಖಲಾತಿ ಹೆಚ್ಚಾಗ್ತಕ್ಕಂಥ ಎಲ್ಲ ಲಕ್ಷಣಗಳು ಇವತ್ತು ಕಾಣ್ತಾ ಇದ್ದಾವೆ. ನಿಮ್ಮ ಶಾಲೆಯನ್ನ ಇವತ್ತು ಗ್ರಾಮದಲ್ಲಿ ಒಂದು ದೇವಸ್ಥಾನ ಎಷ್ಟು ಮುಖ್ಯನೋ ಅದಕ್ಕಿಂತ ಮುಖ್ಯವಾಗಿರ್ತಕ್ಕಂಥದ್ದು ಸರ್ಕಾರಿ ಶಾಲೆ. ಆ ಶಾಲೆಯನ್ನು ಉಳಿಸ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ನೀವು ಮಾಡ್ತಾ ಇದ್ದೀರಿ. ಮೊನ್ನೆ ಕೂಡ ನಮ್ಮ ಸ್ನೇಹಿತರು ಹೇಳಿದ್ರು, ಇಲ್ಲಿ ನಮ್ಮ ಶಾಲೆನಲ್ಲಿ ನಮ್ಮ ಊರಿನಲ್ಲಿ ನಾಟಕ ಪ್ರದರ್ಶನವನ್ನ ಮಾಡುವಂತ.